ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ Health Tips in Kannada YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ನಮ್ಮ ಮೆದುಳಿಗೆ ಹಾನಿ ಉಂಟಾಗಬಾರದು ಮತ್ತು ನಮ್ಮ ಮೆದುಳು ಆರೋಗ್ಯವಾಗಿರಬೇಕಂದ್ರೆ ನಾವು ಪ್ರತಿನಿತ್ಯ ಮಾಡುವಂತಹ ಕೆಲವೊಂದಿಷ್ಟು ತಪ್ಪುಗಳಿಂದ ದೂರವಿರಬೇಕಾಗುತ್ತದೆ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಅಭ್ಯಾಸಗಳಿಂದ ದೂರವಿದ್ದರೆ ನಮ್ಮ ಮೆದುಳಿಗೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ನಮ್ಮ ಮೆದುಳು ಒಂದು ಅದ್ಭುತವಾದ ಅಂಗವಾಗಿದೆ. ಇದರಿಂದ ನಮ್ಮ ನೆನಪುಗಳಾಗಿರ್ಬೋದು ಅಥವಾ ಭಾವನೆಗಳಾಗಿರ್ಬೋದು ಹಾಗೂ ಆಲೋಚನೆಗಳನ್ನು ನಾವು ವ್ಯಕ್ತಪಡಿಸುವಂತಹ ಒಂದು ಅದ್ಭುತ ಅಂಗವಾಗಿದೆ. ಈ ಅಮೂಲ್ಯವಾದ ಅಂಗದಿಂದ ನಾವು ತಿಳಿಯದೆ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿಬಿಡುತ್ತೇವೆ. ಆ ತಪ್ಪುಗಳು ಯಾವುದಂದರೆ, ಮೊದಲನೇದಾಗಿ ನಮ್ಮ ದೇಹಕ್ಕೆ ಎಷ್ಟು ನಿದ್ದೆಯ ಅವಶ್ಯಕತೆ ಇರುತ್ತದೆ, ಆ ನಿದ್ದೆಯನ್ನು ನಾವು ಪೂರ್ಣಗೊಳಿಸಬೇಕಾಗುತ್ತದೆ. ಸಾಕಷ್ಟು ಜನರು ರಾತ್ರಿ ಹೊತ್ತು ನಿದ್ದೆಯನ್ನು ಮಾಡದೆ ಅವರ ಮೊಬೈಲನ್ನು ಹಿಡಿದುಕೊಂಡು ಕುಂತು ಬಿಡುತ್ತಾರೆ. ಇದರಿಂದ ಅವರ ನಿದ್ರೆ ಪೂರ್ಣಗೊಳ್ಳುವುದಿಲ್ಲ. ಕೆಲವರು ಬೆಳಗ್ಗೆ ಬೇಗನೆ ಎದ್ದು ಬಿಡುತ್ತಾರೆ ಮತ್ತು ರಾತ್ರಿ ಲೇಟಾಗಿ ಮಲಗುತ್ತಾರೆ. ನಿದ್ದೆಯ ಕೊರತೆಯಿಂದ ನಮಗೆ ನೆನಪಿನ ಶಕ್ತಿ ಕಡಿಮೆ ಆಗುತ್ತದೆ ಮತ್ತು ಮೆಮರಿ ಲಾಸ್ ಆಗುತ್ತದೆ ಮತ್ತು ಮೆದುಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಕೂಡ ಬರುತ್ತದೆ. ಹಾಗಾಗಿ ಪ್ರತಿನಿತ್ಯ ಸರಿಯಾದ ಸಮಯಕ್ಕೆ ಏಳುವುದು, ಮಲಗುವ ಅಭ್ಯಾಸವನ್ನು ರೂಢಿ ಮಾಡಿಕೊಳ್ಳಿ. ಪ್ರತಿನಿತ್ಯ ನೀವು 7ರಿಂದ 8 ಗಂಟೆಗಳ ಕಾಲ ಆದರೂ ಮಲಗಿ, ಆದರೆ ಮಧ್ಯಾಹ್ನ ಮಲಗಬೇಡಿ. ಮತ್ತು ಮಲಗುವ 1 ಗಂಟೆ ಮೊದಲು ನೀವು ಆಲ್ಕೋಹಾಲ್ ಅಥವಾ ಕೆಫೆನ್ ಅಂಶ ಇರುವ ಕಾಫಿ ಆಗಿರ್ಬೋದು, ಟೀಗಳಾಗಿರ್ಬೋದು, ಇವುಗಳನ್ನು ಕುಡಿಯಬೇಡಿ. ಇನ್ನು ನೀರು ಮೆದುಳಿನ ಪ್ರಮುಖ ಅಂಶವಾಗಿದೆ. ಅಂದರೆ ನಾವು ಪ್ರತಿನಿತ್ಯ ಮಾಡುವಂತಹ ಕೆಲಸದಿಂದ ನಾವು ನೀರು ಕುಡಿಯುವುದನ್ನು ಕೂಡ ಮರೆತು ಬಿಡುತ್ತೇವೆ. ಕೆಲವರಂತೂ ಊಟ ಮಾಡಿದ ಮೇಲೆ ಅಷ್ಟೇ ನೀರು ಕುಡಿಯುತ್ತಾರೆ, ಇನ್ನು ಉಳಿದ ಟೈಮ್ ನೀರನ್ನೇ ಕುಡಿಯುವುದಿಲ್ಲ. ಆದರೆ ಈ ರೀತಿ ಮಾಡುವುದರಿಂದ ನಿಮ್ಮ ಮೆದುಳಿನ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತದೆ. ಹಾಗಾಗಿ ನಿಮ್ಮ ದೇಹಕ್ಕೆ ಬೇಕಾಗಿರುವಷ್ಟು ನೀರನ್ನು ಕುಡಿಯುವುದು ಒಳ್ಳೆಯದು. ಇನ್ನು ಒಂದೇ ಕಡೆ ಕುಂತು ಸಾಕಷ್ಟು ಗಂಟೆಗಳ ಕಾಲ ಕೆಲಸ ಮಾಡುತ್ತಾ ಇದ್ದರೂ ಕೂಡ ನಿಮ್ಮ ಮೆದುಳಿಗೆ ಹಾನಿ ಉಂಟಾಗುತ್ತದೆ. ಆಗಾಗ ಸ್ವಲ್ಪ ಬ್ರೇಕನ್ನು ತೆಗೆದುಕೊಂಡು ಸ್ವಲ್ಪ ವಾಕನ್ನು ಮಾಡಿ ನೆಕ್ಸ್ಟ್ ನಿಮ್ಮ ಕೆಲಸವನ್ನು ಮುಂದುವರಿಸುವುದು ಒಳ್ಳೆಯದು. ಸಾಕಷ್ಟು ಹೊತ್ತು ಒಂದೇ ಕಡೆ ಕುಂತು ಕೆಲಸ ಮಾಡೋದ್ರಿಂದ ಕೂಡ ನಿಮ್ಮ ಮೆದುಳಿಗೆ ಹಾನಿ ಉಂಟಾಗುತ್ತದೆ. ಮತ್ತು ನಿಮ್ಮ ಆಹಾರದಲ್ಲಿ ನೀವು ಹೆಚ್ಚು ಸಕ್ಕರೆಯನ್ನು ಉಪಯೋಗ ಮಾಡುತ್ತಾ ಇದ್ದರೆ ನಿಮ್ಮ ಮೆದುಳಿಗೆ ಹಾನಿ ಉಂಟಾಗುತ್ತದೆ. ಹೆಚ್ಚು ಸಕ್ಕರೆ ಉಪಯೋಗ ಮಾಡೋದ್ರಿಂದ ನಾವು ಸೇವನೆ ಮಾಡಿರುವಂತಹ ಆಹಾರದಲ್ಲಿ ಇರುವಂತಹ ಪ್ರೋಟೀನ್ ಮತ್ತು ಪೌಷ್ಟಿಕಾಂಶಗಳನ್ನು ಹೀರಿಕೊಳ್ಳುವಿಕೆಯಲ್ಲಿ ಅಡ್ಡಪಡಿಸುತ್ತದೆ ಮತ್ತು ನಮ್ಮ ದೇಹಕ್ಕೆ ಅಪೌಷ್ಟಿಕತೆಯನ್ನು ಕೂಡ ಉಂಟು ಮಾಡುತ್ತದೆ. ಇದರಿಂದ ನಮ್ಮ ಮೆದುಳಿನ ಬೆಳವಣಿಗೆಯು ಕೂಡ ಅಡ್ಡಪಡಿಸುತ್ತದೆ. ಹಾಗಾಗಿ ನೀವು ಟೀ ಮತ್ತು ಕಾಫಿಗೆ ಅತಿಯಾದ ಸಕ್ಕರೆಯನ್ನು ಬಳಕೆ ಮಾಡುತ್ತಾ ಇದ್ದರೆ ಮತ್ತು ಅಡುಗೆಯಲ್ಲಿ ಕೂಡ ಸಕ್ಕರೆಯನ್ನು ಬಳಕೆ ಮಾಡುತ್ತಾ ಇದ್ದರೆ, ಅತಿಯಾಗಿ ಸ್ವೀಟನ್ನು ಸೇವನೆ ಮಾಡುತ್ತಾ ಇದ್ದರೆ ಅದನ್ನು ಕಡಿಮೆ ಮಾಡುವುದು ಒಳ್ಳೆಯದು. ಇನ್ನು ಬೆಳಗಿನ ಉಪಹಾರ ತುಂಬ ಮುಖ್ಯವಾಗಿರುತ್ತದೆ. ಬೆಳಗಿನ ಉಪಹಾರವನ್ನು ನೀವು ಸೇವನೆ ಮಾಡದೇ ಇದ್ದರೆ ಮೆದುಳಿಗೆ ಸಾಕಷ್ಟು ಪೌಷ್ಟಿಕಾಂಶಗಳ ಕೊರತೆ ಉಂಟಾಗಿ ಮೆದುಳು ಹಾನಿ ಉಂಟಾಗುವ ಸಂಭವವಿರುತ್ತದೆ. ಇನ್ನು ನೀವು ಧೂಮಪಾನ ಹಾಗೂ ಮದ್ಯಪಾನ ಮಾಡುತ್ತಾ ಇದ್ದರೆ ಇವು ಕೂಡ ನಿಮಗೆ ಅಲ್ಜಿಮರಂತಹ ಕಾಯಿಲೆಗೆ ಕಾರಣವಾಗುತ್ತದೆ. ಹಾಗಾಗಿ ಧೂಮಪಾನ ಮತ್ತು ಮದ್ಯಪಾನವನ್ನು ಬಿಡುವುದು ಕೂಡ ಒಳ್ಳೆಯದು. ಇನ್ನು ಅನಾರೋಗ್ಯದ ಸಮಯದಲ್ಲಿ ನಿಮ್ಮ ಮೆದುಳಿಗೆ ಕೆಲಸವನ್ನು ಕೊಡಬೇಡಿ. ಅಂದರೆ ತುಂಬ ಆಲೋಚನೆಯನ್ನು ಮಾಡಿ ಕೆಲಸವನ್ನು ಮಾಡುವಂತಹ ಕೆಲಸವನ್ನು ಮಾಡಬೇಡಿ. ಇನ್ನು ನಿಮ್ಮ ಮೆದುಳಿನ ಆರೋಗ್ಯ ಚೆನ್ನಾಗಿರಬೇಕಂದ್ರೆ ಪ್ರತಿನಿತ್ಯ ಒಂದು ಥರದಂತಹ ಹಣ್ಣುಗಳನ್ನು ಸೇವನೆ ಮಾಡುತ್ತಾ ಹೋಗಿ ಮತ್ತು ತರಕಾರಿಗಳು ಮತ್ತು ಧಾನ್ಯಗಳನ್ನು ಮತ್ತು ಬೀಜಗಳನ್ನು ಹಾಗೂ ಮೀನುಗಳನ್ನು ಸೇವನೆ ಮಾಡಿ ಮತ್ತು ಕುಂಬಳಕಾಯಿ ಬೀಜವನ್ನು ಕೂಡ ಹುರಿದುಕೊಂಡು ಅಥವಾ ತುಪ್ಪದಲ್ಲಿ ಹುರಿದುಕೊಂಡು ಸೇವನೆ ಮಾಡಿ. ಇದರಿಂದ ಕೂಡ ನಿಮ್ಮ ಮೆದುಳಿನ ಆರೋಗ್ಯ ಉತ್ತಮವಾಗಿರುತ್ತದೆ. ಮತ್ತು ಒಮೆಗಾ 3 ಹಾಗೂ ಒಮೆಗಾ 6 ಇರುವಂತಹ ಆಹಾರವನ್ನು ನಿಮ್ಮ ಡಯಟ್ನಲ್ಲಿ ಸೇರಿಸಿಕೊಳ್ಳಿ. ಇದರಿಂದ ಕೂಡ ನಿಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ತಿಳಿಸುವಂಥ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಕ್ಕೊಂದು ಲೈಕ್ ನೀಡಿ ಮತ್ತು ಈ ವಿಡಿಯೋನು ನಿಮ್ಮ ಸ್ನೇಹಿತರಿಗೂ ಕೂಡ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.